ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನೋಡ್ರಿ, ಗಾಡಿ ಒಂದು ರೆಡಿ ಆತ. ಗಾಡಿ ಎಲ್ಲ ನೀನು ವಾಶ್ ಮಾಡಿ ಇಟ್ಟಿದ್ದೆ. ಫ್ರೆಂಡ್ ಒಬ್ಬ ಬಂದಿದ್ದ, ಮಂಜು ಅಂತಂದು ಹೇಳಿ ಧಾರವಾಡದವ. ಅಯ್ಯೋ ಗಾಡಿ ಬಂತಪ್ಪ, ಹಾರ್ ಹೊಡ್ಯಾಕತ್ತ. ಬಾಯ್ ಗಾಡಿ ತೆಗಿನತ್. ಒಂದು ವೀಡಿಯೋ ಮಾಡ್ಬೇಕಂದ್ರು ನಾನು ಬೆಳಗ್ಗೆ ಬೆಳಗ್ಗೆನ ಬಂದ ನೋಡ. ನಾವು ಹೋಗೋದು ಲೇಟ್ ಆತಂದ್ರೆ ಬಂದ ನಡ್ರಿ ಹೋಗೋದಂತೆ.
ಸೌಂಡ್ ರೈಸ್ ಮಾಡು.
ಮಾಡ್ದೆ ನೋಡೋಣ. ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ,
ಅಣ್ಣ ಬಂದವ್ರು ಬಾರಲೇ. ಅಣ್ಣ ಬಂದವರೇ. ನಮಸ್ಕಾರ ನಮಸ್ಕಾರ.
ಬರ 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 ಬರ. ಇವತ್ತು ಬೇಜಾರ್ ಮಾಡಿ ಬರ.
ಅವನವನು ವೆದರ್ ನೋಡ್ರಿ, ಫುಲ್ ಮಾಡಾಕೈತಿ. ಹೈವೇ ಮ್ಯಾಮ್ ಫುಲ್ ಜಗ್ಗು ನೋಡಪ್ಪ ಗಾಡಿಗೆ. ವೆದರ್ ಮಾತ್ರ ಮಸ್ತ್ ಐತಿ. ಇಂಥ ಟೈಮ್ದಾಗ ಇಂಥ ಮಾಡಿ ಗಿಡ ಹಾಕಿ ಜಿಬ್ರು ಜಿಬ್ರು ಮಳೆ ಬರ್ಬೇಕಾ, ಸಣ್ಣ ಮಳೆ ಇದ್ದಾಗ ಗಾಡಿ ತೊಗೊಂಡು ಈ ಕಡೆ ಟ್ರೆಕ್ಕಿಂಗ್ ಪ್ಲೇಸ್, ಈ ಕಡೆ ಘಾಟ್ ಸ್ಟೇಷನ್ದಾಗ ಹೋಗ್ಬಿಡ್ಬೇಕು ನೋಡಪ್ಪ. ಮಸ್ತ್ ರೈಡ್ ಆಕೈತಿ. ಬರ್ರಿ ಬರ್ರಿ, ಈಗ ನೋಡ್ರಿ ವೆದರ್ ಮಸ್ತ್ ಐತಿ.
ನೋಡ್ಕೊಂಡು ಹೋಗಕ್ಕಾಗಲ್ವೇನು?
ಸರ್, ನನಗೆ ಕಣ್ ಕಾಣಲ್ಲ ಸರ್, ನಾನು ಕುರುಡ.
ಕುರುಡ ಅಂದ್ರೆ ಏನು? ನೋಡ್ಕೊಂಡು ಹೋಗ ಕುರುಡ.
ನಾವು ಈಗ ಹೊಂಟಿದ್ದ WORLDS LARGEST HANUMAN STATUE, ಅದು ಒನ್ ಸಿಕ್ಸ್ಟಿ ಒನ್ ಫೀಟ್ ಐತಿ. ಅದು ನಮ್ಮ ಕರ್ನಾಟಕದಾಗ ಐತೆ ಅಂತ ಹೇಳಕ್ಕೆ ನಮಗೆ ಹೆಮ್ಮೆ ಆಕೈತಿ. ಆ ಸ್ಟ್ಯಾಚು ತುಮಕೂರು ಕಡೆ ಕುಣಿಗಲ್ ತಾಲೂಕ್ನಾಗ ಐತಿ. ಅಲ್ಲಿ ಹೊಂಟೇವಿ, ತೋರಿಸ್ತೇನೆ ಅದ್ರ ಹಿಸ್ಟ್ರಿ ಏನಂತೆಲ್ಲ ಹೇಳ್ತೇನೆ.
ಸುದರ್ಶನ್, ನಮ್ದು ಪೇ ಮಾಡು. ನೋಡ್ರಿ, ದೋಸ್ತ ಸಿಕ್ಕ್ರಂದ್ರೆ ಟೋಲ್ದಾಗ ಅಡ್ವಾಂಟೇಜ್, ರೊಕ್ಕ ಅವರ ಪೇ ಮಾಡತ್ತಾರ. ನಾವು ಹ್ಮ್ ಇಲ್ಲೇ ರೈಟ್ ಹೋಗ್ಬೇಕ. ಇಲ್ಲೈತ್ ನೋಡು, ಒನ್ ಸಿಕ್ಸ್ಟಿ ಒನ್ ಫೀಟ್ ಅಂತ. ಇಲ್ಲಿ ಮ್ಯಾಗ ನೋಡ್ಲೆ ಮಂಜ, one sixty one one fifty one ಅದು. ಕರೆ ಅಂದ್ರೆ ಮಿಸ್ಟೇಕ್ ಮಾಡಿರ್ಬೇಕದು. ಮಿಸ್ಟೇಕ್ ಮಾಡ್ಯಾರಲ್ಲ ಇವ್ರ. ಏ ಇಲ್ಲ, ಆ ಆ ಪೋಸ್ಟರ್ ಮುಂದಲ್ಲ, ಆ ಹನುಮಪ್ಪನ ಮೂರ್ತಿ ಕೆಳ ಒನ್ ಸಿಕ್ಸ್ಟಿ ಒನ್ ಫೀಟ್ ಅಂತ ಬರ್ದಾರ. ಹಾ.
ಎಸ್, ನಮ್ ಬಾಸ್ ಕಾಣತಾರ ನೋಡ್ರಿ ಅಲ್ಲಿ. ಏನ್ ಕರೆನ ಹನುಮಂತನ ಪ್ರತ್ಯಕ್ಷ ಆದ್ರಂಗ್ ಕಾಣತಿಲ್ಲ ಅದ ಸ್ವಲ್ಪ ಫಾಗು ಎಲ್ಲಾ ಇದರಿಂದ. ಹ್ಮ್ ಫುಲ್ ಹೈಟ್ ಐತಿ, one sixty one feet. One sixty one feet ಅಂದ್ರ ಅದೇನ ಅವ್ರ ಕಟ್ಟದವ್ರಿಗೆ ಫಸ್ಟ್ ಆಫ್ ಆಲ್ thanks ಹೇಳ್ಬೇಕ, ಅವ್ರ ಕಟ್ಟಾರ ಅಂತ ಅಂದ್ಮ್ಯಾಗ. ಯಪ್ಪಾ, ಆಹಾ, ನೋಡ್ರಿ ಎಷ್ಟ್ ಚಂದ ಇದನ್ನ ಡೀಟೇಲಿಂಗ್ ಮಾಡಿ ಎಷ್ಟ್ ಚಂದ ಮಾಡ್ಯಾರ ಹನುಮಪ್ಪ. ಒಂದ್ ನೂರ ಅರವತ್ತು ಒಂದು ಅಡಿ. ಹೇ ಅಯ್ಯೋ ಮಾರಾಯ, ಈಗ ಗೂಸ್ ಬಂಪ್ಸ್ ಬರಾಕತ್ತಾವಲ್ಲೋ ಮಾರಾಯ, ಇನ್ನ ಇದ್ರದ್ದು ಹಿಸ್ಟ್ರಿ ಗಿಸ್ಟ್ರಿ ತಿಳ್ಕೊಂಡ್ರೆ ಹೆಂಗಂತ. ನಾನ್ ಇವಾಗ ಬಂದೇನಿ ಇಲ್ಲಿ. ನನ್ನ ಹಿಂದಿನ ಸ್ಟ್ಯಾಚು ನೋಡಿ ನಿಮ್ಗೆ ಗೊತ್ತಾಗಿರ್ಬೇಕು. ನಾ ಕುಣಿಗಲ್ ತಾಲೂಕ್ ಬೀದನಗೆರೆ ಒಳಗೆ ಪಂಚಮುಖಿ ಆಂಜನೇಯನ ಗುಡಿ ಐತಿ. ಇದು ವರ್ಲ್ಡ್ದಾಗ largest Hanuman temple, one sixty one feet ಐತಿ. ಅಲ್ಲಿ ಬರ್ದಾರೆ, ನೀವು ನೋಡ್ಬೋದು. ಇದ್ರ ಹಿಸ್ಟ್ರಿ ಏನಂತ ಕೇಳಿದ್ರಿ ನೀವು, ಆವಾಗ ಅವಾಗಿನ ಕಾಲದಾಗ ರಾಮಾಯಣದಾಗ ರಾಮ ಮತ್ತು ಲಕ್ಷ್ಮಣನ ಇದಕ್ಕೆ ಪಾತಾಳೋಕ ಕರ್ಕೊಂಡು ಹೋಗ್ಬೇಕಂತಂದ ರಾವಣನ ಕಡೆಯಿಂದ ಇದನ್ ಬರ್ತೈತಿ. ಅದೇ ಸಂಬಂಧ ಅಹಿ ರಾವಣ ಅವ್ರಿಬ್ಬರನ್ನು ಪಾತಾಳೋಕ ಕರ್ಕೊಂಡು ಹೋಗಿರ್ತಾನೆ. ಪಾತಾಳೋಕ ಕರ್ಕೊಂಡು ಹೋದಾಗ ರಾವ್ ಇದು ನಮ್ಮ ಹನುಮಂತದಲ್ಲ, ಅವ್ರು ಹುಡ್ಕಕ್ಕಂತಂದು ಪಾತಾಳೋಕಿಗೆ ಪ್ರವೇಶ ಮಾಡಿದಾಗ ಅವ್ನು ಹುಡುಕ್ತಾನೆ, ಬಟ್ ಹನುಮಂತಗೆ ಸಿಗಂಗಿಲ್ಲ ಅವ್ರು. ಮತ್ತೆ ರಾಮನ ಮತ್ತೆ ಲಕ್ಷ್ಮಣನ ಕರ್ಕೊಂಡ್ ಬರ್ಬೇಕಂತಂದು ಹೇಳಿ ಅನ್ಕೊಂಡಾಗ ಅವ್ನ್ ಉಳ್ದಿದ್ ಒಂದ ಮಾರ್ಗ ಏನಂತಂದ್ರೆ ಅಹಿ ರಾವಣನ ಸಾಯಿಸ್ಬೇಕು. ಅಹಿ ರಾವಣ ಯಾರಂತಂದ್ರ ಪಾತಾಳ ಲೋಕದ ರಾಕ್ಷಸ ಇರ್ತಾನ ಪೂರ. ಅದ್ರ ಸಂಬಂಧ ಅವ್ನ ಕಡೆ ಬೇರೆ ಆಪ್ಷನ್ ಇರಂಗಿಲ್ಲ, ಅವ್ನ್ ಸಾಯಿಸ್ಬೇಕಂತಂದ. ಅವ್ನ ಜೀವ ಐದ್ ಕಡೆ ಇರ್ತೈತ, ಅವ್ನ ಇಷ್ಟು ಒಮ್ಮೆ ಅವ ಹೋಗಿ ಐದ್ ಇದ್ರೊಳಗೆ ಹೋಗಿ ಸಾಯ್ಸಕ್ ಆಗಂಗಿಲ್ಲ. ಅದ್ರ ಸಂಬಂಧ ಪಂಚಮುಖಿ ಬರ್ತೈತಿ. ಅದ್ರೊಳಗೆ ಒಂದ್ ಸ್ವಂತ ಹನುಮಂತನ ರೂಪ, ಮತ್ತ ವರಾಹ ರೂಪ, ಮತ್ತ ಅಗ್ರಿಹಿ ರೂಪ, ಮತ್ತ ಒಳ್ಳೆ ಹನುಮ ಹನುಮಂತನ ರೂಪ, ಮತ್ತೆ ಗರುಡನ ರೂಪ. ಅದ ಗರುಡನ ರೂಪ ಆಗಿ ಪಂಚಮುಖಿ ಹನುಮಪ್ಪ ಆಗೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಕುಣಿಗಲ್ ನಮ್ಮ ಕರ್ನಾಟಕದಾಗ ಐತಂತ ಹೇಳಾಕ ಹೆಮ್ಮೆ ಆಕೈತಿ. ಒನ್ ಸಿಕ್ಸ್ಟಿ ಒನ್ ಫೀಟ್ ಐತಿ ಇದು. ಬರ್ರಿ ಒಳಗಡೆ ಹೋಗಿ ಏನೇನೈತಿ ಎಲ್ಲ ನೋಡ್ಕೊಂಡು ಬರೋಣಂತೆ ಬರ್ರಿ.
सहस बदन तुम रोजस गावे, अस कहि श्रीपति कंठ लगावे। सनकादिक ब्रह्मादि मुनीसा, नारद सारद सहित अहिसा। जम कुबेर दिगपाल जहाते, कवि कोविद कहि सके कहाते। तुम उपकार सुग्रीवहि कीन्हा, राम मिलाए राजपद दीन्हा।
तुमरो मंत्र विभीषण माना, लंकेश्वर भय सब जग जाना। जुग सहस्त्र जो जन पर भानु, लील्यो ताहि मधुर फल जानु। प्रभु मुद्रिका मेरे मुख माहि,
ಇಲ್ಲೇ ನೀವು ನೋಡತ್ತಿರಲ್ಲ ಎಷ್ಟೊಂದು ಕಾಯಿನ್ ಹಚ್ಚಾರ ಅಂದ್ರೆ ನೀವು ಕಾಯಿನ್ ಹೆಂಗಂದ್ರೆ ಏನರ ಬಿಡ್ಕೊಂಡ ಅಲ್ಲಿ ಗೋಡೆಗೆ ಹತ್ತಿ ಹಿಡಿಬೇಕು. ಹಂಗೇನ್ರ ಅದೇನ್ರ ಅಲ್ಲೇ ಅಂಟ್ಕೊಂತಂದ್ರೆ ನೀವು ಅನ್ಕೊಂಡಿದ್ದ ಕೆಲಸ ಇಲ್ಲಾಂದ್ರೆ ಏನಾದ್ರೆ ಏನು ಅನ್ಕೊಂಡು ಏನು ಬಿಡ್ಕೊಂಡಿರ್ತೀರ ಅದು ಆಕೈತೆ ಅಂತ ಅರ್ಥ.
तुम रखवारे होत न आज्ञा बिनु पैसारे। सब सुख लहे तुम्हारी सरना, तुम रक्षक काहू को डरना। आपन तेज समारो आपे, तीनों लोक हांकते कापे। भूत पिशाच निकट नहीं आवे, महावीर जब नाम सुनावे।
ನಮ್ದು ದರ್ಶನ ಮುಗೀತು. ಸಾವ್ಕಾರ ಇಬ್ರು ಅವಾಗ ಬಾ ಅಂತಂದ್ರೆ ಇವಾಗ ಬಂದಾರ ಅಣ್ಣಗಳು. ಓಕೆ, ಪ್ರಸಾದ ಅದು ಕೊಟ್ರೆ ಚಲೋ ಐತಿ. ಮತ್ತು ಒಳ್ಳೆ ನೀವೇನ್ರ ಇಲ್ಲಂದ್ರೆ ಸೇವಾ ಮಾಡಕ್ಕೆ ಒಂದು ಲಕ್ಷ್ಮೀ ಕಾಯಿನ್ ಕೊಡ್ತಾರೆ. ನಿಮ್ಮ ಮನೆಯೊಳಗೆ ಏನರ ಮಾಟ ಮಂತ್ರ ಏನ ಏನ ಇತ್ತಂದ್ರು ಪರಿಹಾರ ಆಕೈತಿ. ಇಲ್ಲಿ ನೋಡ್ಬೋದು ವಿಶ್ವದ ಅತಿ ಎತ್ತರದ ಹನುಮಾನ್ ಬಜರಂಗ್ ಬಲಿ. ಏನು ಬೆಳಗ್ಗೆ ಫೋನ್ ರಾತ್ರಿ ಮೆಸೇಜ್ ಹಾಕ್ಯಾನ, ನಾ ಬರೋದು ನಾ ಬರೋದು ಡೌಟ್ಲೆ ಅಂತ. Ten rupees ಇದಕ್ಕೆ ಪೇ ಎದಕ್ಕೆ ಮಾಡೋದು ಗೊತ್ತಾಗಲಿಲ್ಲ. ಗುಡಿಗೆ ಬಂದು ಮೇಲ್ಗಡೆ ಹೋಗ್ಬೇಕಂತಂದ್ರೆ ಟೆನ್ ರುಪೀಸ್ ಪೇ ಮಾಡ್ಬೇಕಂತ ಒಬ್ರಿಗೆ. ಬಟ್ ಇದು ಏನು ನನಗೆ ಗೊತ್ತಾಗಲಿಲ್ಲಪ್ಪ. ಹ್ಞೂ ಗುಡಿ ಒಳಗಡೆ ಬರಾಕ್ ಪೇ ಮಾಡ್ಬೇಕಂದ್ರೆ ಇಲ್ಲ ಬಾ.
तुमरे भजन राम को पावे, जन्म जन्म के दुख बिसरावे। अंत काल रघुबर पुर जाई, जहाँ जन्म हरि भक्त कहाई। और देवता चित्त न धरई, हनुमत से ही सर्व सुख करई। संकट कटे मिटे सब पीरा, जो सुमिरे हनुमत बलबीरा।
ಭಾಳ ಜನ ತಾಯ್ತಾನು ಕಟ್ಟ್ಯಾರ ಬೇಡ್ಕೊಂಡ. ಇಲ್ಲಿ ಬ ಹನುಮಪ್ಪನ ಕಾಲ್ ಕಡೆ ಎಲ್ಲ ಕಾಯಿನ್ ಹಾಕ್ಯಾರ ಎಷ್ಟೊಂದು ಜನ ನೋಡ್ಬೋದು.
तुलसीदास सदा हरि चेरा, कीजे नाथ हृदय।
ಈ ಮಾಯ್ ತಗಡ್ ತಂಬಾಕ್ ಚೀಟ್ ಎಟ್ರ ಲಪಡ ಮಾಡ್ತಲೆ. ಅವ್ನ ಅವನ್ ಫುಲ್ ಸೈಕ್.